ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ರಾಧಿಕಾ, ಆಡಳಿತಾಧಿಕಾರಿ, KBN Teaching and General Hospital. ನನ್ನ ಜೊತೆ ಡೀನ್ ಸರ್, ಆಮೇಲೆ MS sir, HOD OBG department ಅವರು. ನಾವು ಈ ಪ್ರೆಸ್ ಮೀಟ್ ಇದಕ್ಕೆ ಕೊಡ್ತಾ ಇದ್ದೀವಿ ಅಂದರೆ, ನಮ್ಮ ಹತ್ರ ಇವಾಗ ಮಟರ್ನಲ್ ಸರ್ವಿಸಸ್ ಎಲ್ಲ ಡೆಲಿವರಿ ಸರ್ವಿಸಸ್ ಫ್ರೀಯಾಗಿ ಸ್ಟಾರ್ಟ್ ಮಾಡಿದ್ದೀವಿ. ಮೇ 1ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದೀವಿ. ಇದು ಮ್ಯಾನೇಜ್ಮೆಂಟ್ ತೊಗೊಂಡಿರೋ ಡಿಸಿಷನ್ ಆಗಿದೆ. ಎಲ್ಲ ANC ಇಟ್ಕೊಂಡು ನಾವು ಅವ್ರಿಗೆ ತಗೋತೀವಿ, ಎಲ್ಲ ಉಚಿತವಾಗಿ ಸರ್ವಿಸ್ ಕೊಡ್ತೇವೆ.
ನಿಮ್ದೇನಿದು ಸರ್ಕಾರಿ ಯೋಜನೆ ಇದೆನಾ ಅಥವಾ?
ಇಲ್ಲ, ನಮ್ಮದು ಪ್ರೈವೇಟ್ ಯೂನಿವರ್ಸಿಟಿ ಇದೆ ಸರ್.
ಎಷ್ಟು ದಿನ ಮೇಡಮ್ ಇದು? ಅವತ್ತು ಒಂದೇ ದಿವಸ?
ಇಲ್ಲ, ಕಂಟಿನ್ಯೂಸ್ ಆಗಿ.
ಇಲ್ಲ, ನಿರಂತರವಾಗಿ.
ನಿರಂತರವಾಗಿ.
ಹೆರಿಗೆ ಇದ್ರೆ ಅವತ್ತು ಫ್ರೀ?
ಹಾಂ, ಹೆರಿಗೆ ಇದ್ರೆ ಫ್ರೀ ಇದೆ. ಮುಂದೆ ಬರ್ತಾ ಬರ್ತಾ ಬೇರೆ ಸರ್ವಿಸಸ್ ಮಾಡೋದು ಪ್ಲಾನ್ ಇದೆ. ಬಟ್ ಇವಾಗ ನಾವು ಸ್ಟಾರ್ಟ್ ಮಾಡಿರೋದು ಹೆರಿಗೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ.
ಅಲ್ಲ, ಅದು ಬಡವರಿಗೆ ಅಂದ್ರೆ ಹಿಂಗೆ ಏನೇ?
ಎಲ್ಲರಿಗೂ ಸರ್, ಎಲ್ಲರಿಗೂ. ಏನು ಸರ್?
ಏನಾದರೂ
BPL card ಏನಾದರೂ?
ಎಲ್ಲರಿಗೂ, ಇರಲಿ ಇರದೇ ಇರಲಿ, ಎಲ್ಲರಿಗೂ ಫ್ರೀ ಮಾಡ್ತಾ ಇದ್ದೀವಿ ಸರ್.
ಹೆರಿಗೆ ನಮ್ಮಲ್ಲಾಗಬೇಕು.
ಓಕೆ.
KBN Teaching and General Hospital ವತಿಯಿಂದ ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಅಂದರೆ, ನಮ್ಮ ಆಸ್ಪತ್ರೆಯಲ್ಲಿ ಈ 1ನೇ ತಾರೀಕಿಂದ ಪ್ರತಿ ಗರ್ಭಿಣಿ ಹೆಣ್ಮಕ್ಕಳಿಗೆ ಮಗು ಜನಿಸುವವರೆಗೆ ಮಗು ಜನಿಸುವವರೆಗೆ ಎಲ್ಲ ಥರದ ಸೇವೆಗಳನ್ನು ಉಚಿತವಾಗಿ ಕೊಡ್ತಾ ಇದ್ದೀವಿ.
ಜೋರಾಗಿ ಮಾತಾಡಿ.
ಬರ್ತಾ ಇದೆ. ಹೊಸ OPD blocks ಅವೆಲ್ಲ ಇನ್ನೂ ಕೆಲವೇ ದಿನಗಳಲ್ಲಿ ಅದು ಸಾರ್ವಜನಿಕ ಸೇವೆಗೆ ಓಪನ್ ಆಗ್ತಾ ಇದೆ. ಅದರ ಅಂಗವಾಗಿ ಈಗ ನಾವು ಮೊದಲನೇದಾಗಿ ಈ ಸೇವೆಯನ್ನು ಆ್ಯಂಟಿನೇಟಲ್ ಕೇರ್ ಮತ್ತು ಡೆಲಿವರಿ ಇವೆರಡು ಮೇನ್ ಸರ್ವಿಸಸ್ನ ನಾವು ಫ್ರೀಯಾಗಿ ನಮ್ಮ ಆಸ್ಪತ್ರೆಯಲ್ಲಿ ಕೊಡ್ತಾಯಿದ್ದೀವಿ. ಸೊ ಇದನ್ನು ಎಲ್ಲರೂ ಉಪಯೋಗ ತಗೋಬೇಕು ಅನ್ನೋದು ನಮ್ಮ ಆಸೆ.
ಫ್ರೀ ಅಂದ್ರೆ ಏನು ಫ್ರೀ ಕೊಡ್ತೀರಿ ಸರ್?
ಅವ್ರು ಬಂದು ಅದಕ್ಕೆ ಇನ್ವೆಸ್ಟಿಗೇಷನ್ಸ್, ರಿಕ್ವೈರ್ಡ್ ಇನ್ವೆಸ್ಟಿಗೇಷನ್ಸ್ ಏನಿದೆಯೋ ಅದು ಫ್ರೀ ಇರುತ್ತೆ. ಡೆಲಿವರಿಗೆ ನಾರ್ಮಲ್ ಡೆಲಿವರಿ ಇದ್ರೂ ಫ್ರೀ ಇರುತ್ತೆ, ಸಿಸೇರಿಯನ್ ಆದ್ರೂ ಫ್ರೀ ಇರುತ್ತೆ. ಡೆಲಿವರಿ ಆದಮೇಲೆ, ಮಗು ಜನಿಸಿದ ಮೇಲೆ ಡಿಸ್ಚಾರ್ಜ್ ಆಗೋವರೆಗೂ ಅಥವಾ ಡೆಲಿವರಿ ಟೈಮಲ್ಲಿ, ಅದು ಬಿಟ್ಟು ಇನ್ನೂ ಹೆಚ್ಚಿನ ಏನಾದ್ರು ಸೇವೆಗಳು ಬೇಕಾಗಿತ್ತು ಅಂದರೆ ಆ ಸೇವೆಗಳಿಗೂ.
ಈಗ ಸ್ಕ್ಯಾನಿಂಗ್, ಬ್ಲಡ್ ಟೆಸ್ಟ್?
ಅದನ್ನು ಮಾಡ್ತಾರೆ, ಫ್ರೀಯಾಗಿ.
ಟೋಟಲ್ ಆಗಿ?
ಫ್ರೀ.
ಕಂಪ್ಲೀಟ್.
ಫ್ರೀ.
ನಮ್ಮ ಹೆಸರು?
ನಾನು ಡಾಕ್ಟರ್ ಸಿದ್ದೇಶ್ ಅಂತ, Dean, Khaja Bandanawaz Teaching General Hospital, Faculty of Medicine, KBN University.
Sir,
ನಾನು Doctor Sidling Chengti, Medical Superintendent, KBN Teaching ಮತ್ತು ಜನರಲ್ ಆಸ್ಪತ್ರೆ. ಇವತ್ತಿನ ದಿನ ನಾವು ಈ ಪತ್ರಿಕಾ ಪ್ರಕಟಣೆ ಕೊಡೋ ಉದ್ದೇಶ ಏನಂತಂದರೆ, ನಮ್ಮ ಖಾಜಾ ಬಂದೇನವಾಜ್ ಯೂನಿವರ್ಸಿಟಿ ಕಡೆಯಿಂದ, ಅಂದರೆ ನಮ್ಮ ಖಾಜಾ ಬಂದೇನವಾಜ್ ವಿಶ್ವವಿದ್ಯಾಲಯದ ಕಡೆಯಿಂದ ನಮ್ಮ ಮ್ಯಾನೇಜ್ಮೆಂಟ್ ಏನು ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತಂದರೆ, 1 ಮೇಯಿಂದ ಪ್ರತಿಯೊಂದು ಹೆರಿಗೆ ಸೇವೆ ಉಚಿತವಾಗಿ ಮಾತ್ರ ಯಾವುದೇ ಒಂದು ಸ್ತ್ರೀ ಅಥವಾ ಬಂದು ಗರ್ಭಿಣಿ ಅಂತ ಗೊತ್ತು ಆಗಿದ್ದ ದಿನದಿಂದ ಹಿಡ್ಕೊಂಡು ಅವರು ಹೆರಿಗೆಯಾಗಿ ಹೋಗುವವರೆಗೆ ಅವರಿಗೆ ಬೇಕಾಗುವ ಪ್ರತಿಯೊಂದು ಸೌಲಭ್ಯ ಕೂಡ ಉಚಿತ ಇದೆ. ಅದು OPD care ಇರ್ಬೋದು, ಅವರ ರಕ್ತ ಟೆಸ್ಟ್ ಇರ್ಬೋದು, ಅವ್ರಿಗೆ ಬೇಕಾಗೋ ಸ್ಕ್ಯಾನಿಂಗ್ ಇರ್ಬೋದು, ಮತ್ತು ಅವರು ಯಾವಾಗ ಯಾವಾಗ ಅಡ್ಮಿಟ್ ಆಗ್ತಾರೆ, ಮಧ್ಯದಲ್ಲೂ ಅಡ್ಮಿಟ್ ಆದರೂ ಕೂಡ ಅದು ಕೂಡ ಉಚಿತ ಇದೆ. ಮತ್ತು ಅವರು ಹೆರಿಗೆ ಟೈಮಲ್ಲಿ ಬಂದು ಅಡ್ಮಿಟ್ ಆದಾಗ ಹೆರಿಗೆ ಫ್ರೀ ಇರುತ್ತೆ ಮತ್ತು ಸಿಸೇರಿಯನ್ ಆದರೆ ಸಿಸೇರಿಯನ್ ಫ್ರೀ ಇರುತ್ತೆ. ಯಾವುದೇ ಥರದ ಕಾಂಪ್ಲಿಕೇಶನ್ ಆಗಿ ಅವರು ICU care ಬೇಕಾದರೆ ಅದು ಕೂಡ ಫ್ರೀ ಇರುತ್ತೆ. ಹೀಗಾಗಿ ಹೆರಿಗೆ ಸೇವೆ ಕಂಪ್ಲೀಟ್, ಅಂದರೆ ಸಂಪೂರ್ಣವಾಗಿ ನಮ್ಮ ಹತ್ರ ಉಚಿತವಾಗಿ ಲಭ್ಯ ಇದೆ. ಆದ್ದರಿಂದ ಇದರ ಉಪಯೋಗ ಪ್ರತಿಯೊಬ್ಬರೂ ಪಡ್ಕೋಬೇಕು. ಅದಕ್ಕೋಸ್ಕರ ತಮ್ಮೆಲ್ಲರ ಸಹಾಯ ಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೂ ಈ ವಿಷಯ ಮುಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಇದರ ಅನುಕೂಲ ಆಗಲಿ ಅಂತ ನಮ್ಮ ಉದ್ದೇಶ ಇದೆ.
ಈಗ ಫಸ್ಟ್ ಸ್ಟಾರ್ಟಿಂಗಿಂದ ಬರ್ಬೇಕಾ, ನಡ್ಬರ್ಕ ಡೆಲಿವರಿ ಟೈಮಿಗೆ ಬಂದ್ರೆ?
ಧನ್ಯವಾದಗಳು. ಯಾವತ್ತೇ ಬರಲಿ ಅವರು, ಏನೂ ತೊಂದರೆ ಇಲ್ಲ. ಅವರು ಈಗ ಹೆರಿಗೆ ನೋವು ಪ್ರಾರಂಭ ಆಗಿದೆ, ಈಗ ಬಂದು ಅಡ್ಮಿಟ್ ಆಗಿದ್ದಾರೆ ಅಂದರೂ ಕೂಡ ಅದು ಫ್ರೀ ಇದೆ. ಅವರು ಇನ್ನೂ ಪೂರ OPD ಆಗಿ ಬರ್ತಾ ಇದ್ದಾರೆ ಅಂದರೆ, just for diagnosis of pregnancy ಅಂತೀವಲ್ಲ, ಆ ಟೈಮಿಗೆ ಬಂದರೂ ಕೂಡ ಫ್ರೀ ಇದೆ. ಯಾವುದೇ ಸಮಯದಲ್ಲಿ ಬಂದರೂ ಕೂಡ ಯಾವುದು ಫ್ರೀ ಇಲ್ಲ. ಇದಕ್ಕೋಸ್ಕರ ಯಾವುದೇ ಕಂಡೀಷನ್ ಇಲ್ಲ. ಅವ್ರ ಕಾರ್ಡ್ ಇರಲಿ ಅಥವಾ ಇರದೇ ಇರಲಿ, ನಮ್ಮ ಆಸ್ಪತ್ರೆಯ ಒಳಗಡೆ ಅವ್ರು ಬಂದರೆ ಅವರಿಗೆ ಉಚಿತವಾಗಿ ನಾವು ಟ್ರೀಟ್ಮೆಂಟ್ ಕೊಡೋದು ನಾವು ಡಿಸೈಡ್ ಮಾಡಿದ್ದೀವಿ.
ಈ ಯೋಜನೆ ಮುಖ್ಯ ಉದ್ದೇಶ ಏನು ಸರ್, ಫ್ರೀ ಅಂತ?
ನಮ್ಮ ಮ್ಯಾನೇಜ್ಮೆಂಟ್ ಏನು ಡಿಸೈಡ್ ಮಾಡಿದೆ ಅಂದರೆ, ಇಷ್ಟು ದಿವಸ ಕನ್ಸೆಷನಲ್ ರೇಟ್ ಕೊಡ್ತಾ ಇದ್ವಿ. ಕೆಲವೊಬ್ಬರು ಈ ಚಾರ್ಜಸ್ಗಳಿಗೆ ಹೆದರಿ ಮನೆಯಲ್ಲಿ ಡೆಲಿವರಿ ಮಾಡೋದು, ಕೆಲವೊಬ್ರಿಗೆ ಸೇವೆ ಸಿಗ್ತಾ ಇಲ್ಲ. ಪೂರ್ತಿ ಎಲ್ಲ ಎಂಥ ಬಡವರು ಇದ್ದರೂ ಕೂಡ ನಾವು ಸೇವೆ ಕೊಡಬೇಕಂತ ಒಂದೇ ಒಂದು ಉದ್ದೇಶ ನಮ್ಮ ಮ್ಯಾನೇಜ್ಮೆಂಟಿಗಿದೆ. ಆದ್ದರಿಂದ ನಾವು ಇದು ಉಚಿತ ಮಾಡ್ತೇವೆ. ಅದು ಬಿಟ್ಟರೆ ಬೇರೆ ಯಾವುದೇ ಉದ್ದೇಶ ಇಲ್ಲ. ಈಗಾಗಲೇ ನಮ್ಮ ಹತ್ರ ಕಡಿಮೆ ಚಾರ್ಜಸ್ ಇತ್ತು. ಆದರೂ ಕೂಡ ಕೆಲವೊಬ್ಬರು ಅಷ್ಟು ಕೂಡ ದುಡ್ಡು ಇರಲಾರ್ದವ್ರು ಹಿಂದೇಟು ಹಾಕ್ತಾ ಇದ್ದಾರೆ ಬರೋದಕ್ಕೆ ಅಂತ ನಮ್ಮ ಮ್ಯಾನೇಜ್ಮೆಂಟಿಗೆ ಗೊತ್ತಾಗಿದೆ. ಆದ್ದರಿಂದ ಎಷ್ಟೇ ಬಡವರು ಇರಲಿ, ಅವ್ರ ಹತ್ರ ಏನೇ ದುಡ್ಡು ಇರಲಿದ್ರು ಕೂಡ ಅಂಥವ್ರು ಕೂಡ ಬಂದು ಸೇವೆ ಪಡೆದುಕೊಳ್ಳಲಿ ಅನ್ನೋ ಒಂದೇ ಒಂದು ಉದ್ದೇಶ.
ಈ ಯೋಜನೆ ಮೊದಲು ಸ್ಟಾರ್ಟಿಂಗ್
ಕಂಪ್ಲೀಟ್ ತೆಗೆದುಹಾಕಿ ಪ್ರತಿಯೊಬ್ಬರಿಗೂ ಕೂಡ ಹೆರಿಗೆ ಸೇವೆ ಉಚಿತ ಅನ್ನೋ ಒಂದು ನಿರ್ಧಾರ ಮಾಡಿದ್ದೇವೆ.